ನಮಸ್ಕಾರ ವೀಕ್ಷಕರೇ, Gkarnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಋಣಾತ್ಮಕ ಆಲೋಚನೆ ಮತ್ತು ಒತ್ತಡದ ಕಾರ್ಯದ ಜೀವನ ಅನಾರೋಗ್ಯ ಆಪತ್ತಿಗೆ ಕಾರಣ ಎನ್ನುವ ಎಚ್ಚರಿಕೆಯೊಂದಿಗೆ ಪ್ರತಿಯೊಬ್ಬರೂ ತಮ್ಮ ವೃತ್ತಿಯ ಒತ್ತಡ ನಿವಾರಣೆಗೆ ಜ್ಞಾನ ಮತ್ತು ಧನಾತ್ಮಕ ಅಂಶಗಳು ಆಲೋಚನೆಗೆ ಆದ್ಯತೆ ನೀಡಬೇಕೆಂದು ರಾಯಚೂರು ನಗರದ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಪ್ರಾದೇಶಿಕ ಚಿತ್ರದುರ್ಗದ ಸಂಸ್ಥೆಯ ಮುಖ್ಯಸ್ಥರಾದ ರಾಜ ಯೋಗಿನಿ ಶಿವರಶ್ಮಿ ಹೇಳಿದರು. ಇಂದು ರಾಯಚೂರು ನಗರದ ಈಶ್ವರಿ ವಿಶ್ವವಿದ್ಯಾಲಯ ಆವರಣದಲ್ಲಿ ವೈದ್ಯಕೀಯ, ಇಂಜಿನಿಯರಿಂಗ್, ಲೆಕ್ಕ ಪರಿಶೋಧನೆ, ಪತ್ರಕರ್ತರಿಗೆ ಪತ್ರಿಕಾ ದಿನಾಚರಣೆ ಅಂಗವಾಗಿ ನಡೆಸಿದ ಒತ್ತಡ ನಿವಾರಣಾ ಕಾರ್ಯಾಗಾರದಲ್ಲಿ ಮಾತನಾಡಿದ ಅವರು, ಸಮಾಜದ ನಿತ್ಯ ಕೆಲಸ ಕಾರ್ಯಗಳು ಒತ್ತಡದಲ್ಲಿ ಆರೋಗ್ಯ ರಕ್ಷಣೆ ನಿರ್ಲಕ್ಷ್ಯ ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವುದರೊಂದಿಗೆ ಆರೋಗ್ಯದತ್ತ ಹೆಚ್ಚಿನ ಗಮನ ನೀಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಕಚೇರಿಗೆ ತೆರಳುವ ಪೂರ್ವ ಮನೆಯಲ್ಲಿಯ ಒಂದು ನಿಮಿಷ ಧ್ಯಾನ ಮಾಡಿ ಧನಾತ್ಮಕ ಆಲೋಚನೆ ಮೂಲಕ ಕಚೇರಿಗೆ ತೆರಳುವುದು ಹಾಗೂ ಕೆಲಸದ ಒತ್ತಡ ಗುರಿ ಆಗದೆ ಅತ್ಯಂತ ಆಸಕ್ತಿಯಿಂದ ಮತ್ತು ಸರಳವಾಗಿ ಕೆಲಸ ನಿರ್ವಹಿಸುವತ್ತ ಗಮನ ಹರಿಸಬೇಕಾಗಿದೆ. ವೈದ್ಯರು, ಪತ್ರಕರ್ತರು, ಅಭಿಯಂತರರು ಹಾಗೂ ಲೆಕ್ಕ ಪರಿಶೋಧಕರು ತಮ್ಮ ವೃತ್ತಿಯಲ್ಲಿ ಭಾರೀ ಒತ್ತಡದಲ್ಲಿ ಕಾರ್ಯನಿರ್ವಹಿಸುವ ಸಂದರ್ಭ ನಾವು ಕಾಣುತ್ತೇವೆ. ಇದು ಅವರ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಆದರೆ ಧನಾತ್ಮಕ ವಿಚಾರಗಳು ಹಾಗೂ ಧ್ಯಾನ, ಸಮಾಧಾನಕರ ಆಲೋಚನೆಯಿಂದ ಕೆಲಸ ಕಾರ್ಯಗಳಲ್ಲಿ ಆರೋಗ್ಯಪೂರ್ಣವಾಗಿ ನಾವು ತೊಡಗಿಸಿಕೊಳ್ಳಬಹುದಾಗಿದೆ ಎಂದರು. ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕ ನುಡಿಯನ್ನ ರಾಯಚೂರಿನ ಸಂಸ್ಥೆಯ ಮುಖ್ಯಸ್ಥರಾದ ರಾಜಯೋಗಿನಿ ಬಿಕೆ ಸ್ಮಿತಾ ಅಕ್ಕನವರು ಮಾತನಾಡಿ, ಒತ್ತಡದ ಮಧ್ಯದಲ್ಲಿ ವೈದ್ಯರು, ಪತ್ರಕರ್ತರು, ಅಭಿಯಂತರರು ಮತ್ತು ಲೆಕ್ಕ ಪರಿಶೋಧಕರು ಕಾರ್ಯ ಮಾಡುವುದು ಕಂಡುಬಂದಿದೆ. ತಮ್ಮ ಒತ್ತಡವನ್ನ ಹೇಗೆ ನಿವಾರಣೆ ಮಾಡಬೇಕು, ಹೇಗೆ ನಿಯಂತ್ರಣ ಮಾಡಬೇಕು, ಧ್ಯಾನ ಮೂಲಕ ಅವುಗಳನ್ನ ಹೇಗೆ ಯಶಸ್ವಿಗೊಳಿಸಬಹುದು, ಒತ್ತಡದಿಂದ ನಾವುಗಳು ದೂರವಿದ್ದು ಕೆಲಸಗಳನ್ನ ಎಷ್ಟು ಸರಳವಾಗಿ ಮಾಡಬಹುದು ಎಂಬುದನ್ನ ತಿಳಿಸಿಕೊಡಲು ಈ ಕಾರ್ಯಾಗಾರವನ್ನ ಮಾಡಲಾಗಿದೆ ಎಂದು ಹೇಳಿದರು. ಹಿರಿಯ ಪತ್ರಕರ್ತ ಬಿ ವೆಂಕಟ್ ಸಿಂಗ್ ಮಾತನಾಡಿ, ರಾಯಚೂರು ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆಯವರು ಉತ್ತಮವಾದ ಕಾರ್ಯಾಗಾರವನ್ನು ಆಯೋಜನೆ ಮಾಡಿದ್ದಾರೆ. ಇದರ ಲಾಭವನ್ನ ನಾವೆಲ್ಲರೂ ಪಡೆದುಕೊಳ್ಳೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಂಗನಾಥ್, ಅಬ್ದುಲ್ ಖಾದರ್, ಶ್ರೀನಿವಾಸ್ ಇನಾಮದಾರ್ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡುತ್ತಾ, ರಾಯಚೂರಿನ ಬ್ರಹ್ಮಕುಮಾರಿ ಸಂಸ್ಥೆ ನಡೆದು ಬಂದ ದಾರಿ, ಜನರಲ್ಲಿ ಆಧ್ಯಾತ್ಮಿಕ ಅಂಶಗಳನ್ನು ತುಂಬಲು ಮತ್ತು ತಿಳಿದುಕೊಳ್ಳಲು ಅವರು ಮಾಡುವ ಕಾರ್ಯಕ್ರಮಗಳು, ಇನ್ನಿತರ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳ ಕುರಿತು ಆರಂಭಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ Ramachandra Prabhu, S Bohara, doctor Manohar Pattar, doctor Singavi, BV Desai, Narayan, Channabasavanna, Chandrakant Masani, Mallikarjun Swami, Ayyappa ಪಿಕ್ಕಳಿಹಾಳ್ ವೆಂಕಟೇಶ್ ಹಾಗೂ ಶಾರದಕ್ಕ, ಜಗದೀಶ್, ವಿನಯ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
Visualize yourself. ನಾನಾತ್ಮ ಪ್ರಕಾಶ ಸ್ವರೂಪ. ಅದೇ ಸಂಕಲ್ಪವನ್ನು ಬಾರಿ ಮಾಡಿ ಮಾಡಿ ಹಣೆಯ ಮಧ್ಯದಲ್ಲಿ ನಾನಾತ್ಮ ಪ್ರಕಾಶ ಸ್ವರೂಪ. ನನ್ನ ಪ್ರಕಾಶದ ಪ್ರಭೆ ದೇಹ ತುಂಬ ಹರಡಿದೆ. ನಾನಾತ್ಮ ಪ್ರಕಾಶ ಸ್ವರೂಪ ಜ್ಯೋತಿ. ಆತ್ಮ ಜ್ಯೋತಿ ನಾನು, ಚೈತನ್ಯ ಶಕ್ತಿ, ದೇಹಕ್ಕೆಲ್ಲ ಚೇತನತೆಯನ್ನು ತುಂಬಿರುವ ಅಮರ ಅಜರ ಅವಿನಾಶಿ ಆತ್ಮ ನಾನು. ನಾನಾತ್ಮನಿಗೆ ಮೃತ್ಯುವೇ ಇಲ್ಲ, ನಾನು ಅವಿನಾಶಿ ಜ್ಯೋತಿ. ನಾನಾತ್ಮ ಒಂದೇ ಕ್ಷಣಕ್ಕೆ ಈ ದೇಹವನ್ನು ತೊರೆದು ಆಕಾಶವನ್ನು ದಾಟಿ ಮೇಲೆ ಬೃಹತ್ ಪರಂಧಾಮದಲ್ಲಿ ಅಪಾರ ಪ್ರಶಾಂತತೆ, ಅನಂತ ಪ್ರಜ್ವಲ ಧಾಮ. ಪರಂಧಾಮದಲ್ಲಿ ನಾನಾತ್ಮ ಜ್ಯೋತಿ ಸುಪ್ರೀಂ ಪರಮಾತ್ಮನ ಮುಂದಿದ್ದೇನೆ. ವಿಜುವಲೈಸ್. ಪರಮಾತ್ಮನಿಂದ ಪವಿತ್ರತೆ ಎನರ್ಜಿಯನ್ನು ನಾನು ತುಂಬಿಕೊಂಡು ರೀಚಾರ್ಜ್ ಆಗುತ್ತಿರುವೆ.
ಆಸೀನರಾಗಿರ್ತಕ್ಕಂಥ ಸಹೋದರಿ ಸ್ಮಿತಾ ಅಕ್ಕನವರೇ, ಅದೇ ರೀತಿ ರಶ್ಮಿ ಅಕ್ಕನವರೇ ಮತ್ತು ಇಂದು ಪ್ರಶಸ್ತಿಗೆ ಭಾಜನರಾದ ನನ್ನ ವೃತ್ತಿ ಬಾಂಧವ ಮಿತ್ರರೇ, ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಪತ್ರಕರ್ತ ಮಿತ್ರರೇ ಹಾಗೂ ವಾಣಿಜ್ಯೋದ್ಯಮಿಗಳೇ, ವೈದ್ಯರೇ ಮತ್ತು ಅಭಿಯಂತರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ವೈದ್ಯರು ಮತ್ತು ಅಭಿಯಂತರು ಹಾಗೂ ಲೆಕ್ಕ ಪರಿಶೋಧಕರಿಗೆ ನಮಸ್ಕರಿಸುತ್ತಾ, ವಿಶೇಷವಾಗಿ ಸಮಾಜದಲ್ಲಿ ಪತ್ರಕರ್ತರು, ವೈದ್ಯರು ಮತ್ತು ಅಭಿಯಂತರು ಮತ್ತು ಲೆಕ್ಕ ಪರಿಶೋಧಕರ ಕಾರ್ಯ ಮತ್ತು ಅವರದ್ದು ಮಹತ್ವ ಇದೆ. ಆ ಹಿನ್ನೆಲೆಯಲ್ಲಿ ಸದಾ ಒತ್ತಡದ ಮಧ್ಯೆ ಕೆಲಸ ಮಾಡ್ತಕ್ಕಂಥ ಈ ನಾಲ್ಕು ಕ್ಷೇತ್ರಗಳಲ್ಲಿರ್ತಕ್ಕಂಥ ಮಹಿಳೆಯರನ್ನು ಯಾವ ರೀತಿ ಮಾಡಬೇಕು ಎಂಬ ಕುರಿತಂತೆ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು ಅತ್ಯಂತ ಶ್ಲಾಘನೀಯ ಕೆಲಸವಾಗಿದೆ. ವಿಶೇಷವಾಗಿ ನಾವು ಪತ್ರಕರ್ತರಂತೂ 24 ಗಂಟೆಗಳ ಕಾಲ ಒತ್ತಡದಲ್ಲಿ ನಾವು ಜೀವನವನ್ನು ರಾತ್ರಿ 12 ಗಂಟೆ ಆದವರೆಗೂ ನಾವು ನಮ್ಮ ವೃತ್ತಿಯಲ್ಲಿ ತೊಡಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಒತ್ತಡಗಳಿಗೆ ಒಳಗಾಗಿ ನಾವು ಆರೋಗ್ಯವನ್ನು ಕಳೆದುಕೊಳ್ಳುವಂಥ ಸ್ಥಿತಿ ಭಾಳಷ್ಟು ಜನರಿಗೆ ಇದೆ. ಇತ್ತೀಚೆಗೆ ವಿಶೇಷವಾಗಿ ವಿದ್ಯುನ್ಮಾನ ಮಾಧ್ಯಮ ಆರಂಭವಾದ ನಂತರ ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ವಿಡಿಯೋಗ್ರಾಫರ್, ಫೋಟೋ ಜರ್ನಲಿಸ್ಟು ಮತ್ತು ವಿದ್ಯುನ್ಮಾನ ಮಾಧ್ಯಮದ ವರದಿಗಾರರಿಗೆ ವಿಶೇಷವಾಗಿ ಹೆಚ್ಚಿನ ಒತ್ತಡದ ಮಧ್ಯೆ ಕೆಲಸ ಮಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ಪೈಪೋಟಿ ಯುಗದಲ್ಲಿ ನಾವೆಲ್ಲರೂ ವೇಗದ ಹಿಂದೆ ನಾವು ಬಿದ್ದಿದ್ದೇವೆ. ವೇಗದ ಹಿಂದೆ.
ಕಟ್ಟಡ ಕಟ್ಟಿದ ಮೇಲೆ ಅದಕ್ಕೆ ಬಹಳಷ್ಟು ವರ್ಷಗಳ ಕಾಲ ಇರಬೇಕು ಎನ್ನುವಂಥ ರೀತಿಯಲ್ಲಿ ತಮ್ಮದೇ ಆದ ಯೋಜನೆಯನ್ನು ಹಾಕಿಕೊಂಡು ಕಟ್ಟಡದ ರೂಪುರೇಷೆಗಳನ್ನು ಮತ್ತು ಬ್ಲೂ ಮ್ಯಾಪನ್ನು ಹಾಕಿ ನಾವು ವಾಸಿಸುವಂಥ ಕಟ್ಟಡಕ್ಕೆ ಜೀವ ತುಂಬುವಂಥ ಅಭಿಯಂತರರು, ಮತ್ತೊಂದು ಕಡೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಮತ್ತೊಂದು ಪ್ರಮುಖವಾದ ಅಂಗ ಇವತ್ತ ಪತ್ರಿಕಾ ಮಾಧ್ಯಮ. ಜೊತೆಗೆ ಜೀವನದಲ್ಲಿ ಬಹಳಷ್ಟು ಜನ ನಾವು ವ್ಯವಹಾರ ಮಾಡ್ತೀವಿ. ಫಸ್ಟ್ ವ್ಯವಹಾರ ಅದು ಕಾನೂನುಬದ್ಧವಾಗಿರಬೇಕು. ನಮ್ಮ ಗಳಿಕೆ ನಮ್ಮ ಜೀವನಕ್ಕೂ ಮತ್ತು ಭಾರವಾಗಬಾರದು, ನೋಡುವಂಥ ಜನರಿಗೂ ಭಾರವಾಗಬಾರದು. ಅದು ನಿಯತಕಾಲವಾಗಿರಬೇಕು, ಸಮಂಜಸವಾಗಿರಬೇಕು, ಕಾನೂನು ರೀತಿಯಲ್ಲಿ ಗಳಿಕೆ ಆಗಬೇಕೆನ್ನುವ ನಿಟ್ಟಿನಲ್ಲಿ ಸರಿಯಾಗಿ ಹಣ ಹೊಂದಾಣಿಕೆಯನ್ನು ಮಾಡುವುದರ ಮೂಲಕ ಆ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಚಾರ್ಟೆಡ್ ಅಕೌಂಟೆಂಟ್ ಅವರನ್ನ ಇವತ್ತ ಇಲ್ಲಿ ಒತ್ತಡದ ನಿವಾರಣದ ಹಿನ್ನೆಲೆಯಲ್ಲಿ ಅಕ್ಕನವರು ಕರೆದಿದ್ದಾರೆ. ವಿಶೇಷವಾಗಿ ರಾಯಚೂರಿನ ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆಯವರು ಪ್ರತಿ ವಾರ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಹಾಕಿಕೊಳ್ತಾರೆ. ಕಾರಣ ಇಷ್ಟೇ, ಪ್ರಾರಂಭದಲ್ಲಿ ನಮ್ಮ ಶಾರದಾಕ್ಕನವರು ಒಂದು ಮಾತು ಹೇಳಿದರು, ನಾವೆಲ್ಲ ಕೊಂಬೆಗಳಿದ್ದ ಹಾಗೆ ಎಲೆಗಳಿದ್ದ ಹಾಗೆ ಅಂದ್ರು. ಹೌದಾ? ಇವತ್ತ ರಾಯಚೂರಿನಲ್ಲಿ ನೂರಾರು ಸಾವಿರಾರು ಜನರಿಗೆ ಆಧ್ಯಾತ್ಮಿಕದ ಅಂಶಗಳನ್ನ, ಜನರಲ್ಲಿ ಏಕತೆ ಮತ್ತು ಸಮಾಜ ಸೇವೆಯನ್ನ ಮೂಡಿಸುವುದರ ಮೂಲಕ ಇಡೀ ಸಾವಿರಾರು ಜನರ ಮನಸ್ಸನ್ನ, ಹೃದಯವನ್ನ ಗೆದ್ದವರು ಯಾರಂದ್ರೆ ಅದು ರಾಜಯೋಗಿನಿ ಸ್ಮಿತಾಕ್ಕನವರೇ ಅಂತ ತಪ್ಪಾಗಲಿಕ್ಕಿಲ್ಲ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.